ರಾಜ್ಯದ ಎಲ್ಲ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಉಚಿತ ಹಾಗೂ ಉತ್ತಮ ಗುಣಮಟ್ಟದ ಔಷಧಗಳು ಲಭ್ಯವಾಗಬೇಕು ಮತ್ತು ಕರ್ನಾಟಕದಲ್ಲಿ ಸಮಗ್ರ ಆರೋಗ್ಯ ಹಕ್ಕಿನ ಕಾಯ್ದೆ ಜಾರಿಗೆ ಬರಬೇಕು ಎಂದು ಫೆಬ್ರವರಿ 12ರ ಗುರುವಾರದಂದು ಆರೋಗ್ಯ ಹಕ್ಕಿನ ಜಾಥಾ ನಡೆಸಿ ರಾಜ್ಯ ಸರ್ಕಾರವನ್ನ ಒತ್ತಾಯಿಸಲಾಗುವುದು ಎಂದು ಡ್ರಗ್ಸ್ ಆಕ್ಷನ್ ಫೋರಂ ಕರ್ನಾಟಕದ ಸದಸ್ಯ ಮಹೇಶ್ ಪಟೇಲ್ ಮತ್ತು ಕೆಆರ್ಎಸ್ ಪಾರ್ಟಿಯ ನಿರಂಜನ್ ಹಾಗೂ ಇತರರು ತಿಳಿಸಿದರು. ಆರೋಗ್ಯ ಹಕ್ಕಿನ ಜಾಥಾವನ್ನ ರಾಜ್ಯದ 31 ಜಿಲ್ಲೆಗಳಲ್ಲಿ ಹಮ್ಮಿಕೊಳ್ಳಲಾಗ್ತಾ ಇದೆ. ಸರ್ಕಾರಿ ಆಸ್ಪತ್ರೆಗಳಲ್ಲಿ ಉಚಿತ ಔಷಧ ವಿತರಣೆ, ಔಷಧಗಳ ಗುಣಮಟ್ಟ ಖಚಿತಪಡಿಸಿಕೊಳ್ಳುವುದು ಹಾಗೂ ಖಾಸಗೀಕರಣ ಪ್ರಸ್ತಾವನೆಯನ್ನ ಕೈಬಿಡಬೇಕು. ರಾಜ್ಯದಲ್ಲಿ ಆರೋಗ್ಯ ಹಕ್ಕಿನ ಕಾಯ್ದೆ ಜಾರಿಗೊಳಿಸಿ ಬಡ ಹಾಗೂ ಶೋಷಿತ ಸಮುದಾಯಗಳಿಗೆ ಸಮಾನ ಮತ್ತು ಗುಣಮಟ್ಟದ ಚಿಕಿತ್ಸೆ ಒದಗಿಸಬೇಕು ಎಂದು ನಿರಂಜನ್ ಹಾಗೂ ಪಟೇಲ್ ಅವರು ಹೇಳಿದರು.
ಹೇಳ್ತಾ ಇದ್ದಾರೆ, ಅದರ ಒಂದು ವಿರೋಧವಾಗಿ ಮಾಡ್ತಾ ಇದ್ದೀವಿ. ಮತ್ತು ಎಲ್ಲ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಉಚಿತವಾಗಿ ಔಷಧಿ ಮತ್ತು ಗುಣಮಟ್ಟದ ಸೇವೆಗಳು ಸಿಗಬೇಕಂತ ಹೇಳಿ, ಮತ್ತು ಖಾಸಗಿ ಆಸ್ಪತ್ರೆಗಳಲ್ಲಿ ಇವತ್ತೇನು ಬೇಕಾಬಿಟ್ಟಿಯಾಗಿ ಬಿಲ್ಗಳು ಒಂದು ಆಸ್ಪತ್ರೆಗೆ ಒಂದಿದ್ರೆ ಇನ್ನೊಂದು ಆಸ್ಪತ್ರೆಗೆ ಒಂದಿದೆ, ಹಾಗಾಗಿ ಸರ್ಕಾರ ಕಡಿವಾಣ ಹಾಕಬೇಕನ್ನೋದು. ಮತ್ತು ನಾಲ್ಕನೇದು ಪ್ರಮುಖವಾಗಿ ಇವತ್ತು ರಾಜಸ್ಥಾನದಲ್ಲಿ ಏನು ಕಾಯ್ದೆ ಇದೆ, ಆರೋಗ್ಯ ಹಕ್ಕಿನ ಕಾಯ್ದೆ, ಅದು ಕೂಡ ನಮ್ಮ ರಾಜ್ಯದಲ್ಲಿ ಅನುಷ್ಠಾನ ಆಗಬೇಕು ಅಂತ ಹೇಳಿ ನಾವು ಈ ನಾಲ್ಕು ಅಜೆಂಡಾಗಳನ್ನು ಇಟ್ಟುಕೊಂಡು, ಹಕ್ಕೊತ್ತಾಯ ಇಟ್ಟುಕೊಂಡು ನಾವು ಈ ಒಂದು ಜಾಥಾ ಮಾಡ್ತಾ ಇದ್ದೀವಿ.
ನೋಡಿ, ಆರೋಗ್ಯ ಜಾಥಾ, ಆರೋಗ್ಯ ಹಕ್ಕಿನ ಜಾಥಾ ಅನ್ನೋದು ನಮ್ಮ ಪ್ರತಿಯೊಬ್ಬ ಭಾರತೀಯನ ನಾಗರಿಕನ ಒಂದು ಹಕ್ಕು. ಆದರೆ ನಮ್ಮ ದುರ್ದೈವ ಅಂತ ನಮ್ಮ ರಾಷ್ಟ್ರದಲ್ಲಾಗಲಿ ರಾಜ್ಯದಲ್ಲಾಗಲಿ ಎಲ್ಲೂ ನಮಗೆ ಉಚಿತ ಆರೋಗ್ಯ ಸೇವೆ ಆಗಲಿ ಉಚಿತ ಶಿಕ್ಷಣ ಆಗಲಿ ಸಿಗ್ತಾಯಿಲ್ಲ. ಕಾರಣ, ಈ ರಾಜಕಾರಣಿಗಳ ಒಡೆತನದಲ್ಲಿ ಅನೇಕ ಸಂಸ್ಥೆಗಳಿದ್ದಾವೆ. ಹಾಗಾಗಿ ನಮಗೆ ಬಡವರಿಗೆ ಎಲ್ಲಿ ಉಚಿತವಾಗಿ ಔಷಧಿ ಸಿಗುತ್ತೆ? ನೀವು ಯಾವುದೇ ಸರ್ಕಾರಿ ಆಸ್ಪತ್ರೆಗೆ ಹೋದರೂ ಕೂಡ 100ಕ್ಕೆ 99 ಭಾಗ ಹೊರಗಡೆನೇ ಔಷಧಿ ಬರ್ಕೊಡ್ತಾರೆ. ಅಲ್ಲಿ ಹಾಸ್ಪಿಟ್ಲ್ಗಳಲ್ಲಿ ಇರ್ತೈತೋ ಇರ್ತೈತೋ ಅವ್ರಿಗೆ ಗೊತ್ತದು. ಅವ್ರ ಎದುರುಗಡೆನೇ ಅವರ ರಿಲೇಷನ್ಗೆ, ಅವ್ರ ಸಂಬಂಧಿಕರಿಗೆ ಮೆಡಿಕಲ್ ಶಾಪನ್ನು ಮಾಡಿಕೊಟ್ಟಿರ್ತಾರೆ. ಆ ಕಾನೂನಲ್ಲಿ ಏನಿದೆ, ಸರ್ಕಾರದಿಂದ ಅವ್ರಿಗೆ ಔಷಧಿಗಳು ಇಲ್ಲ, ದೊರೆಯದೇ ಇಲ್ಲ ಅಂತ ಅಂದರೆ ಅವ್ರು ಹೊರಗಡೆ ಬರ್ಕೊಡೋದಾದ್ರೆ ಇವ್ರಿಗೆ ಡಾಕ್ಟರ್ ಕೈಯಿಂದ ದುಡ್ಡು ಕೊಡಬೇಕು. ಅವ್ರಿಗೆ ಸರ್ಕಾರ ಇಂತಿಷ್ಟು ತಿಂಗಳಿಗಿಂತ ದುಡ್ಡು ಕೊಡುತ್ತೆ, ಅದು ಕಾನೂನಿದೆ. ಆದರೆ ಅದನ್ನು ಯಾರೂ ಪಾಲಿಸ್ತಾ ಇಲ್ಲ. ಹಾಗಾಗಿ ಮುಂದಿನ ದಿನಗಳಲ್ಲಿ ಈ ಕಾಯ್ದೆನ ತುಂಬ ಕಠಿಣವಾಗಿ ಜಾರಿ ತರಬೇಕಿಲ್ಲ ಅಂತಂದು ನಾವು ಪ್ರತಿ ಹಾಸ್ಪಿಟ್ಲಿಗೆ ಹೋಗಿ ನಾವು ಸರ್ಕಾರಿ ಹಾಸ್ಪಿಟ್ಲಿಗೆ ಇದ್ರ ಬಗ್ಗೆ ಹೋರಾಟ ಮಾಡ್ತೀವಿ.
ಪತ್ರಿಕಾಗೋಷ್ಠಿಯಲ್ಲಿ ಮಾಲತಮ್ಮ, ಕೃತಿಕಾ, ಮರಿ ಜೋಸೆಫ್ ಹಾಗೆಯೇ ಮಂಜುನಾಥ್ ಇತರರು ಉಪಸ್ಥಿತರಿದ್ದರು.